ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ದಿನನಿತ್ಯ ಜೀವನದಲ್ಲಿ ನಮ್ಮಲ್ಲಿ ಕಾಡುವಂಥ ಹೇರ್ ಫಾಲ್ ಆಗಿರ್ಬೋದು, ಫೇಸ್ ಸ್ಕಿನ್ ಪ್ರಾಬ್ಲಮ್ಸ್ಗಳಾಗಿರ್ಬೋದು ಆ್ಯಂಡ್ ನಮ್ಮ ಇಮ್ಯುನಿಟಿ ಸಿಸ್ಟಮ್ಗೆ ಈ ಒಂದು ಲಡ್ಡು ಒಂಥರ ಒಂದೊಳ್ಳೆ ಸೊಲ್ಯೂಷನ್ ಥರನೇ ವರ್ಕ್ ಮಾಡುತ್ತೆ. ಹೌದು, ದಿನನಿತ್ಯ ಜೀವನದಲ್ಲಿ ನಮ್ಮಲ್ಲಿ ಕಾಡುವಂಥ ಹೇರ್ ಫಾಲ್, ಮೊಡವೆಗಳು, ಪೀರಿಯಡ್ ಪ್ರಾಬ್ಲಮ್ಸ್, ಕಾನ್ಸ್ಟಿಪೇಷನ್ಗಳಿಂದ ಯಾರಿಗೆ ತಾನೇ ಟೆನ್ಷನ್ ಆಗಲ್ಲ ಹೇಳಿ? ಇದೆಲ್ಲ ಪ್ರಾಬ್ಲಮ್ಸ್ಗಳಿಗೆ ನಾನಿವತ್ತು ಒಂದು ಒಳ್ಳೆ ಸೊಲ್ಯೂಷನ್ನ ನಿಮಗೆ ಇಂಟ್ರೊಡ್ಯೂಸ್ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ನಾನಿಲ್ಲಿ ಹಸಿ ಖರ್ಜೂರನ ಬೀಜ ತೆಗೆದು ಕಟ್ ಮಾಡಿದ್ದೀನಿ. ಇದನ್ನು ಬಿಸಿ ನೀರಲ್ಲಿ ಒಂದು 10 ನಿಮಿಷನ ನೆನೆ ಇಡ್ತೀನಿ. ಖರ್ಜೂರದಲ್ಲಿ vitamin B, vitamin E and antioxidants, iron ಹೆಚ್ಚಾಗಿರೋದ್ರಿಂದ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ನ ಇಂಪ್ರೂವ್ ಮಾಡಿ ನಮ್ಮ ಹೇರ್ ಸ್ಕ್ಯಾಲ್ಪ್ಗೆ ಸ್ಟ್ರೆಂತ್ ಕೊಡುತ್ತೆ ಆ್ಯಂಡ್ ನಮ್ಮ ಮುಖದಲ್ಲಿ ವ್ರಿಂಕಲ್ಸ್ನ ಹೋಗಿಸಿ ನಮ್ಮ ಮುಖದಲ್ಲಿ ಏಜ್ ಆಗದೆ ಇರೋ ಥರ ನೋಡ್ಕೊಳ್ಳುತ್ತೆ. ಇದನ್ನ ಡೈಲಿ ನಾವು ಸೇವಿಸ್ತಾ ಬರೋದ್ರಿಂದ ಬೋನ್ ಆ್ಯಂಡ್ ಹಾರ್ಟ್ ಹೆಲ್ತ್ಗೂ ಒಳ್ಳೆಯದು. ಇನ್ನು ನೀವು ಡಯಟ್ ಮಾಡ್ತಾ ಇದ್ದೀನಿ ಅಂದರೆ ಸ್ವೀಟ್ ಬದಲಾಗಿ ಈ ಡೇಟ್ಸ್ ಪೇಸ್ಟ್ನ ಮನೇಲೇ ಮಾಡಿಕೊಂಡು ಸ್ವೀಟ್ಸ್ಗಳಿಗೆ ಆ್ಯಡ್ ಮಾಡಿ ತಿನ್ಬೋದು. ಡೈಜೆಷನ್ಗೂ ತುಂಬ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಗಂಡ್ಮಕ್ಳಲ್ಲಿ ಕಾಡುವಂಥ ವೀರ್ಯಾಣುವಿನ ಸಮಸ್ಯೆಯನ್ನು ಸರಿಪಡಿಸುತ್ತೆ. 50 ಗ್ರಾಮ್ನಷ್ಟು ಬಾದಾಮಿನ ಚಾಪ್ ಮಾಡಿ ಇಟ್ಕೊಂಡಿದ್ದೀನಿ. ಬಾದಾಮಿಲಿ vitamin E, biotin, magnesium and omega 3, omega 6 fatty acids ಇದೆ. 70 ಗ್ರಾಮ್ನಷ್ಟು ವಾಲ್ನಟ್ಸ್ನ ತಗೊಂಡಿದ್ದೀನಿ. ಇದು ಕೂಡ ಹಾರ್ಟ್, ಬ್ರೈನ್ ಆ್ಯಂಡ್ ಗಟ್ ಹೆಲ್ತ್ಗೂ ಒಳ್ಳೆಯದು. ಇದರಲ್ಲೂ ಕೂಡ vitamins, omega 3 and antioxidants ಇದೆ. ಬಾದಾಮಿ ಆ್ಯಂಡ್ ವಾಲ್ನಟ್ನ ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದೀನಿ. ಹಂಗೆ ಡ್ರೈ ರೋಸ್ಟ್ ಮಾಡಬೇಕು. ಮತ್ತು ನಾನಿಲ್ಲಿ 50 ಗ್ರಾಮಷ್ಟು ಪಂಪ್ಕಿನ್ ಸೀಡ್ಸ್ನ ಹುರ್ಕೊತಾ ಇದ್ದೀನಿ. ಇದರಲ್ಲಿ ಫೈಬರ್ ಆ್ಯಂಡ್ ಜಿಂಕ್ ಹೆಚ್ಚಾಗಿರೋದ್ರಿಂದ ಡೈಜೆಷನ್ ಚೆನ್ನಾಗಿ ಮಾಡುತ್ತೆ ಆ್ಯಂಡ್ ಹೇರ್ ಫಾಲ್ಗೆ ರಾಮಬಾಣ ಅಂತಲೇ ಹೇಳ್ಬೋದು. 50 ಗ್ರಾಮಷ್ಟು ಪಿಸ್ತಾನ ಹುರ್ಕೊತಾ ಇದ್ದೀನಿ. ಇದು ಕೂಡ ನಮ್ಮ ಬಾಡಿಲಿ ಬ್ಲಡ್ ಶುಗರ್ನ ಕಂಟ್ರೋಲ್ ಮಾಡಿ ವೇಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ನಾನಿಲ್ಲಿ 50 ಗ್ರಾಮಷ್ಟು ಓಟ್ಸ್ನ ಹುರ್ಕೊತಾ ಇದ್ದೀನಿ. ಇದರಲ್ಲಿ ಫೈಬರ್ ಹೆಚ್ಚಾಗಿರೋದ್ರಿಂದ ಡೈಜೆಷನ್ ಇಂಪ್ರೂವ್ ಮಾಡಿ ವೇಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಡಯಟ್ ಮಾಡ್ತಾ ಇದ್ದೀನಿ ಅಂದರೆ ಓಟ್ಸ್ನ ಡೈಲಿ ಬಳಸಿ. ಇದರಲ್ಲಿ ವೆರೈಟೀಸ್ ಆಫ್ ಫುಡ್ಸ್ನ ಮಾಡ್ಕೋಬೋದು. 30 ಗ್ರಾಮಷ್ಟು ಹುರಿಗಡಲೆನ ಹುರ್ಕೊತಾ ಇದ್ದೀನಿ. ಇದರಲ್ಲಿ ಹೆಚ್ಚಾಗಿ ಪ್ರೋಟೀನ್ ಆ್ಯಂಡ್ ವಿಟಮಿನ್ಸ್ ಇರುತ್ತೆ. 50 ಗ್ರಾಮಷ್ಟು ಅಗಸೆ ಬೀಜನ ಹುರ್ಕೊತಾ ಇದ್ದೀನಿ. ಇದು ಕೂಡ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ಇದರಲ್ಲಿ ಒಮೆಗಾ 3 ಆ್ಯಂಡ್ ವಿಟಮಿನ್ಸ್ ಇದೆ. 50 ಗ್ರಾಮಷ್ಟು ಎಳ್ಳು ಹುರ್ಕೊತಾ ಇದ್ದೀನಿ. ಎಳ್ಳನ್ನ ದಿನನಿತ್ಯ ಜೀವನದಲ್ಲಿ ಸೇವಿಸ್ತಾ ಬರೋದ್ರಿಂದ ಹೇರ್ ಆ್ಯಂಡ್ ಸ್ಕಿನ್ ಹೆಲ್ತ್ಗೂ ಒಳ್ಳೆಯದು, ಯಾಕಂದರೆ ಇದರಲ್ಲಿ ಜಿಂಕ್ ಹೆಚ್ಚಾಗಿದೆ. 2 ಸ್ಪೂನಷ್ಟು ಚಿಯಾ ಸೀಡ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಫೈಬರ್ ಆ್ಯಂಡ್ ಒಮೆಗಾ 3 ಹೆಚ್ಚಾಗಿರೋದ್ರಿಂದ ನಮ್ಮ ಡೈಜೆಷನ್ ಆ್ಯಂಡ್ ಗಟ್ ಹೆಲ್ತ್ಗೂ ಇಂಪ್ರೂವ್ ಮಾಡಿ ವೇಟ್ ಲಾಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನಾನೆಲ್ಲ ಇಂಗ್ರೀಡಿಯೆಂಟ್ಸ್ನು 100 ಗ್ರಾಮ್ ಒಳಗಡೆನೆ ತೊಗೊಂಡಿದ್ದೀನಿ. ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಾ ಇದ್ದೀನಿ.
ನೀವು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ಕೋಬೇಕಾದ್ರೆ ನೀವು 100 ಗ್ರಾಮ್ ಮೇಲೇ ಯೂಸ್ ಮಾಡ್ಕೋಬೇಕು ಎಲ್ಲದನ್ನು. ನಾನು ಇದನ್ನು ಬ್ಯಾಚ್ ವೈಸಲ್ಲಿ ತರ್ತರಿಯಾಗಿ ರುಬ್ಕೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ. ನಂತರ ನೆನೆಸಿಟ್ಟ ಖರ್ಜೂರನು ನೀರಿನ ಸಮೇತ ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಫುಲ್ ಫೈನ್ ಪೇಸ್ಟ್ ಮಾಡ್ಕೋಬೇಕು. ಒಂದು ಪ್ಯಾನಲ್ಲಿ 2 ಟೇಬಲ್ ಸ್ಪೂನ್ ತುಪ್ಪನ ಹಾಕ್ಕೊಂಡು ಈ ಖರ್ಜೂರ ಪೇಸ್ಟ್ನ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ಇದರಲ್ಲಿ ಇರೋ ನೀರಿನ ಅಂಶ ಹೋಗುತ್ತೆ. ನಾವು ಹೆಚ್ಚು ದಿನ ಸ್ಟೋರ್ ಮಾಡಿ ಇಡಬೇಕಂದ್ರೆ, 1 ಮಂತ್ 2 ಮಂತ್ವರೆಗೂ ಇಡಬೇಕಂದ್ರೆ ಈ ನೀರಿನ ಅಂಶ ಎಲ್ಲ ಹೋಗಬೇಕು. ಅಲ್ಲಿವರೆಗೂ ಇದನ್ನು ಫೈನಾಗಿ ಫ್ರೈ ಮಾಡ್ಕೋಬೇಕು. ನೀವು ಸರಿಯಾಗಿ ಫ್ರೈ ಮಾಡಲಿಲ್ಲ ಅಂದರೆ ಲಡ್ಡು ಹಾಳಾಗೋ ಚಾನ್ಸಸ್ ಇರುತ್ತೆ, ಒಂಥರ ವಾಸನೆ ಬಂದಂಗೆ ಬೂಸ್ಟ್ ಹಿಡಿಯೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನೀವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಎಲ್ಲ ನೀರಿನ ಅಂಶ ಹೋಗೋವರೆಗೂ. ಒಂದು 5 ಮಿನಿಟ್ಸ್ ಫ್ರೈ ಮಾಡ್ಕೊಂಡ್ಮೇಲೆ ಈ ಪೇಸ್ಟ್ನ ಈ ರುಬ್ಕೊಂಡಿರೋ ಡ್ರೈ ಫ್ರೂಟ್ಸ್ನಲ್ಲಿ ಹಾಕ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ನೀವು ಲಡ್ಡುನ ಮಾಡ್ಕೋಬಹುದು. ನಿಜ ಹೇಳಬೇಕು ಅಂದರೆ ನಾನು 3 ಮಂತ್ಸ್ ಬ್ಯಾಕಿಂದ ಈ ಒಂದು ಲಡ್ಡುನ ಖಾಲಿ ಹೊಟ್ಟೆಯಲ್ಲಿ ಸೇವಿಸ್ತಾ ಬರ್ತಿದ್ದೀನಿ. ಈಗ 1 ಮಂತ್ ಆಯಿತು ಬಿಟ್ಟಿದ್ದಕ್ಕೆ ಹೇರ್ ಫಾಲ್ ಆ್ಯಂಡ್ ಸ್ಕಿನ್, ನನ್ನ ಮುಖದಲ್ಲಿ ಡಲ್ನೆಸ್ಸು ಆ್ಯಂಡ್ ವೇಟ್ ಲಾಸ್ ಕೂಡ ನಾನು ಮಾಡೋಕ್ಕಾಗ್ತಿಲ್ಲ. ಹಾಗಾಗಿ ಈ ಲಡ್ಡುನ ಇವಾಗ ಮಾಡ್ಕೊಂಡಿದ್ದೀನಿ. ಮತ್ತೆ ಇದನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲೇ ಸೇವಿಸ್ತಾ ಬರಬೇಕು. ನನಗೆ ಪರ್ಸ್ನಲಿ ತುಂಬ ಹೆಲ್ಪ್ ಆಗಿದೆ. ಈ ಒಂದು ವಿಡಿಯೋ ನಿಮಗೂ ಹೆಲ್ಪ್ ಆಗ್ಬೋದು ಅಂತ ನಾನು ನನ್ನ ಪರ್ಸ್ನಲ್ ಹೋಮ್ ರೆಮಿಡಿ ರೆಸಿಪಿನ ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇತ್ತಂದರೆ ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ತುಂಬಾ ಮುಖ್ಯ ಅಂತ ಹೇಳ್ತಾ ನಾ ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಬಾಯ್ ಬಾಯ್.